ಗಟ್ಟಿಮೇಳ ಸೀರಿಯಲ್ನಲ್ಲಿ ಖ್ಯಾತ ನಟಿಯಾಗಿದ್ದಂಥವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ಗಟ್ಟಿಮೇಳ ಸೀರಿಯಲ್ನ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ದಂಥ ಅತಿ ದೊಡ್ಡ ನಟಿ ಕಲಾವಿದೆ ಇದೀಗ ಕೊನೆ ಸೆಳೆದಿರುವಂಥ ವಿಚಾರ ಈಗ ನಡೆದಿರುವಂಥದ್ದು. ಇನ್ನು ಸೀರಿಯಲ್ನಲ್ಲಿ ಅವರದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದ್ದಾರೆ. ಇನ್ನು ಗಟ್ಟಿಮೇಳ ಸೀರಿಯಲ್ನ ಅತಿ ದೊಡ್ಡ ಕಲಾವಿದೆಯಾಗಿ ನಟಿಯಾಗಿ ಅಭಿನಯಿಸಿ ಹೆಸರು ಮಾಡಿದಂಥ ಹಾಗೂ ತಾಯಿಯ ಪಾತ್ರದಲ್ಲಿ ಪೋಷಕ ಪಾತ್ರದಲ್ಲಿ ಗುರುತಿಸಿಕೊಂಡಿದ್ದಂಥ ನಟಿ ಕಮಲಶ್ರೀ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸೊ ಕಮಲಶ್ರೀ ಅವರು ನೀವು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಮಾಡಿದ್ದಾರೆ. ಇದರಲ್ಲಿ ವೇದಾಂತನ ಅಜ್ಜಿಯ ಪಾತ್ರದಲ್ಲಿ, ಸುವಾಸಿನಿಯ ತಾಯಿಯ ಪಾತ್ರದಲ್ಲಿ ಕಮಲಶ್ರೀ ಅವರು ಅಭಿನಯಿಸಿದರು. ಸದ್ಯ ಸೀರಿಯಲ್ ಮುಕ್ತಾಯ ಮುಕ್ತಾಯವಾದ ನಂತರ ಸಂಪೂರ್ಣವಾಗಿ ತುಂಬಾ ಹಾಸಿಗೆ ಕೂಡ ಹಿಡಿದರು. ಸುಮಾರು ಆರು ತಿಂಗಳ ಕಾಲ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆದರು. ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲೇ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ. ಸದ್ಯ ಕಮಲಶ್ರೀ ಅವರು ಎಂಬತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಇಷ್ಟು ವಯಸ್ಸಾಗಿದ್ರೂ ಸಹ ಅಷ್ಟು ಆಕ್ಟಿವ್ ಆಗಿ ಸೀರಿಯಲ್ನಲ್ಲಿ ಅಭಿನಯ ಮಾಡ್ತಿದ್ದು ನೋಡಿ ಎಷ್ಟೋ ಜನ ಅವರಿಗೆ ಅಭಿಮಾನಿಗಳು ಕೂಡ ಇದ್ದರು ಅಂತ ಹೇಳ್ಬೋದು. ಮೂಲತಃ ರಂಗಭೂಮಿ ಕಲಾವಿದೆಯಾಗಿದ್ದಂಥ ಇವರು ಸಾಕಷ್ಟು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಮಾಡಿದ್ರು ಸಹ ಇವರಿಗೆ ಹೆಸರು ತಂದು ಕೊಟ್ಟಿದ್ದು ವಟಾರ ಮತ್ತು ಈಗಿನ ಗಟ್ಟಿಮೇಳ ಸೀರಿಯಲ್ ಅಂತಲೇ.